ಚಿತ್ರಾನ್ನ ಅಥವಾ ನಾವು ಅದಕ್ಕೆ ಕಲಸನ್ನ ಅಂತವೇ ಇಮಿಡಿಯೇಟಾಗಿ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ತೇನೆ. ಒಂದು ಅರ್ಧ ಕೆಜಿ ಅಕ್ಕಿ ಅಥವಾ ನಿಮಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿನ ತೊಳೆದಿಟ್ಕೊಳ್ಬೇಕು. ನೀರನ್ನು ಕುದಿಸ್ಲಿಕ್ಕಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಉಪ್ಪು, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ನೀರನ್ನು ಕುದಿಸಬೇಕು. ಅದಕ್ಕೆ ತೊಳೆದಿಟ್ಕೊಂಡಂತಹ ಅಕ್ಕಿಯನ್ನು ಹಾಕಿ ಒಂದು ಮುಗುಳು ಒಡೆಯೋ ತನಕ, ಏನಂತೇವೆ, ಚೆನ್ನಾಗಿ ಬೇಯಿಸಬಾರ್ದು, ಒಂದು ಮುಕ್ಕಾಲು ನಿಮಿಷ ಮುಗುಳು ಒಡೆಯುವಂಥ ಅಕ್ಕಿಯನ್ನು ಬೇಯಿಸಿ ಅದನ್ನು ಬಸಿದಿಟ್ಕೊಳ್ಬೇಕು. ಹಾಗೆ ಬಸ್ದಂಥ ಅಕ್ಕಿಗೆ ಈಗ ಒಗ್ಗರಣೆ ಕಾಯಿಸೋದನ್ನ ಹೇಳ್ತೇನೆ. ಒಗ್ಗರಣೆಗೆ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, 2 ದೊಡ್ಡ ಬೆಳ್ಳುಳ್ಳಿ, ಒಂದು 3 ಉಳ್ಳಾಗಡ್ಡೆ, ಬೇವಿನೆಲೆ ಮತ್ತು ಬೇಕಾದರೆ ಒಂದು 3-4 ಬಟಾಟೆಯನ್ನು ಸಣ್ಣದಾಗಿ ಹೆಚ್ಕೊಳ್ಬೇಕು. ಹಾಗೆ ಹಸಿಮೆಣಸು ಇಷ್ಟನ್ನು ಹಾಕಿ ಒಗ್ಗರಣೆಯನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಅಂತ ಕಾಯಿಸಿದಂಥ ಒಗ್ಗರಣೆಗೆ ಬೇಕಾದರೆ ಟೊಮೆಟೊನ ಕೂಡ ಹಾಕ್ಬೋದು. ಕಾಯಿಸಿದಂಥ ಒಗ್ಗರಣೆಯನ್ನು ಈ ಬಸ್ತಿಟ್ಕೊಳ್ತೇವಲ್ಲ, ಈ ಅನ್ನಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಈಗ 2 ಲಿಂಬೆ ಹುಳಿಯನ್ನು ಹಿಂಡಿದರೆ ತುಂಬ ಚೆನ್ನಾಗ್ತದೆ. ಇಲ್ಲ ಅಂದರೆ ಒಂದು ಹುಣಸೆ ಹಣ್ಣನ್ನು ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಕೊಂಡು ಅದರ ರಸವನ್ನು ಹಾಕಿ ಇದನ್ನು ಚೆನ್ನಾಗಿ ತಿರುಗಿಸ್ಬೇಕು. ಇಂಥ ತಿರುಗಿಸಿ ಇಟ್ಕೊಂಡಂತಹ ಒಗ್ಗರಣೆ ಅನ್ನಕ್ಕೆ, ಒಗ್ಗರಣೆ ಹಾಕಿ ತಿರ್ಗಿಸ್ಕೊಂಡು ಅನ್ನಕ್ಕೆ ಒಂದು ಸಣ್ಣ ಕಟ್ಟು ಅಂದರೆ ಏನು ಹೇಳ್ತೇವೆ, ಇದು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಅದನ್ನು ಕೊನೆಯದಾಗಿ ಸೇರಿಸಿ ತಿರುಗಿಸ್ಬೇಕು. ಆಗ ಇಮಿಡಿಯೇಟಾಗಿ ಕಲಸನ್ನ ಅಥವಾ ಇದು ಚಿತ್ರಾನ್ನ ರೆಡಿ ಆಗ್ತದೆ. ಒಂದು ವೇಳೆ ರಾತ್ರಿ ವೇಳೆಯಲ್ಲಿ ಅನ್ನ ಉಳಿದ್ಬಿಟ್ರೆ ನಿಮ್ಗೆ ಬೇಕಾದರೆ ಅದಕ್ಕೂ ಸಹ ಈ ಒಗ್ಗರಣೆನ ಕಾಯಿಸಿ ಬೆಳಗಿನ ತಿಂಡಿಗೆ ಉಪಯೋಗಿಸ್ಬೋದು. ಈ ಒಗ್ಗರಣೆ ಕಾಯಿಸ್ಬೇಕಾದ್ರೆ ಬಟಾಟೆಯನ್ನು ನಾ ಏನು ಹೇಳಿದೆ, 3 ಬಟಾಟೆ ಹಾಕಬೇಕು ಅಂತ. ಬಟಾಟೆಯನ್ನು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಈ ರೀತಿ ಮಾಡಿಕೊಂಡ್ರೆ ಬೆಳಗಿನ ತಿಂಡಿಗಾಗಲಿ ಸಂಜೆ ವೇಳೆ ಆಗಲಿ ಯಾವಾಗಾದರೂ ನಿಮಗೆ ಇಮಿಡಿಯೇಟಾಗಿ ಇವಾಗ ಚಿತ್ರಾನ್ನ ಅಥವಾ ಕಲಸನ್ನವನ್ನು ಮಾಡಬೇಕು ಅನಿಸಿದ್ರೆ ಇಮಿಡಿಯೇಟಾಗಿ ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಾಗ್ತದೆ. ನೀವು ಮಾಡಿ ನೋಡಿ.